ಹಾಯ್ ಸ್ನೇಹಿತರೆ, ಮೂವತ್ತೊಂದನೇ ದಿನದ ಕಗ್ಗವನ್ನು ಕಲಿಯೋಣ. ಯಾವುದು ಇಂದಿನ ಕಗ್ಗ?
ಯಾವುದು ಅಂದ್ರೆ ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲ್ಲಿ ಎಂಬ ಕಗ್ಗ.
ಸರಿ ಸರಿ, ಹೇಳಿಕೊಡು.
ಹ್ಮ್ ತಕ್ಕಡಿಯ
ತಕ್ಕಡಿಯ ದೈವ ಪಿಡಿದು ಅದರ ಒಂದು ತಟ್ಟೆಯಲ್ಲಿ
ದೈವ ಪಿಡಿದು ಅದರ ಒಂದು ತಟ್ಟೆಯಲ್ಲಿ ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ
ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ
ಇಕ್ಕುವುದು
ಇಕ್ಕುವುದು ಸುಕೃತಗಳ
ಸುಕೃತಗಳ ಇನ್ನೊಂದರೊಳಗೆ
ಇನ್ನೊಂದರೊಳಗೆ ಅಲ್ಲಿ ಭಕ್ತಿ
ಅಲ್ಲಿ ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ.
ಪಶ್ಚಾತ್ತಾಪ ಮಂಕುತಿಮ್ಮ.
ಇನ್ನೊಂದು ಬಾರಿ.
ಹ್ಮ್.
ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲ್ಲಿ
ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲ್ಲಿ
ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ
ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ
ಇಕ್ಕುವುದು ಸುಕೃತಗಳ ನಿನ್ನೊಂದರೊಳಗಲ್ಲಿ
ಇಕ್ಕುವುದು ಸುಕೃತಗಳ ಇನ್ನೊಂದರೊಳಗಲ್ಲಿ
ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ.
ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ.
ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ.
ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ.
ಈಗ ರಾಗದಲ್ಲಿ
ಡನ್.
ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲ್ಲಿ
ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲ್ಲಿ
ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ
ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ
ಇಕ್ಕುವುದು ಸುಕೃತಗಳ ನಿನ್ನೊಂದರೊಳಗಲ್ಲಿ
ಇಕ್ಕುವುದು ಸುಕೃತಗಳ ಇನ್ನೊಂದರೊಳಗಲ್ಲಿ
ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ ಮಂಕುತಿಮ್ಮ.
ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ ಮಂಕುತಿಮ್ಮ.
ಈಗ ಇಬ್ರು ರಾಗದಲ್ಲಿ ಒಟ್ಟಿಗೆ ಹೇಳೋಣ.
ಹ್ಮ್ ಹ್ಮ್. ತಕ್ಕಡಿಯ ದೈವ ಪಿಡಿದದರೊಂದು ತಟ್ಟೆಯಲಿ ಒಕ್ಕುವುದು ಬಿಡದೆ ಜೀವಿಯ ಪಾಪಚಯವ ಇಕ್ಕುವುದು ಸುಕೃತಗಳ ನಿನ್ನೊಂದರೊಳಗಲ್ಲಿ ಭಕ್ತಿ ಪಶ್ಚಾತ್ತಾಪ ಮಂಕುತಿಮ್ಮ ಮಂಕುತಿಮ್ಮ.
ತಕ್ಕಡಿಯ ಮಂಕುತಿಮ್ಮ.
ಧನ್ಯವಾದಗಳು.
ವಂದನೆಗಳು.